ಇದೆಯಾ? ನಾಳೆ ಭೇಟಿ ಆಗ್ತೀರಾ?
ಒಪ್ಪಿಗೆ ಇಲ್ಲ ಮೇಡಮ್. ನಾವ್ ಯಾರನ್ನೂ ಭೇಟಿ ಆಗಂಗಿಲ್ಲ ಮೇಡಮ್. ಯಾರೇ ಬಂದ್ರು ನಮ್ಮ ವೇದಿಕೆಗೆ ಬಂದು ಭೇಟಿ ಆಗ್ಬೇಕು. ನಾವ್ ಯಾರ ಹತ್ರ ಹೋಗಂಗಿಲ್ಲ, ಯಾವ ಆಫೀಸ್ಗೆ ಹೋಗಂಗಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಂಗಿಲ್ಲ, ಸಚಿವರ ಹತ್ರ ಹೋಗಂಗಿಲ್ಲ. ಇದೇ ನಮ್ಗೆ ವಿಧಾನಸೌಧ ಎಲ್ಲಾ ರಾಜಕಾರಣಿಗಳು ಅಧಿಕಾರಿ ಇಲ್ಲೇ ಬಂದು ಭೇಟಿ ಆಗ್ಬೇಕು, ಇಲ್ಲೇ ಬಗೆಹರಬೇಕು.
ನಾಳೆ ಮಾತುಕತೆ ಇಲ್ಲದೆ ಹೆಂಗ್ ಬಗೆಹರಿಯುತ್ತೆ?
ಮಾತು
ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತಾಡ್ಬೇಕು, ರೈತರ ಜೊತೆ ಮಾತಾಡ್ಬೇಕು. ಮಾತಾಡದೆ ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕು ಸರ್ಕಾರ ಅಂತ ಕೇಳ್ತಿದ್ದಾರೆ.
ಈಗ ಸಚಿವರಿಗೆ ವಿನಂತಿ ಮಾಡ್ಕೊಂಡಿವಿ, ಜಿಲ್ಲಾಧಿಕಾರಿಗಳ ನೇತೃತ್ವದ ಫ್ಯಾಕ್ಟರಿ ಮಾಲೀಕರು, ಎಂ ಡಿಗಳು ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡ್ರಿ. ನಮ್ಮ ರೇಟ್ ಘೋಷಣೆ ಆದ್ರೆ ಹೋರಾಟ ಏನ್ ತಕ್ಕೋತೀವಿ, ಇಲ್ಲಾಂದ್ರೆ ಹೋರಾಟ ನಿರಂತರ ನಾವು ಘೋಷಣೆ ಮಾಡಿಬಿಟ್ಟಿವಿ.
ನಾಳೆ ಮಾತುಕತೆಗೆ ಬರ್ರಿ ಅಂತ ಹೇಳಿ ಆಹ್ವಾನ ಕೊಟ್ಟಿದಾರ್ರಿ.
ಈಗ ನಾವು ಹೋಗಾಗಿಲ್ಲ ಮೇಡಮ್. ಮಾತುಕತೆ ಹಿಂದೆ ಹೀಗಾಗೆ ರೈತ ಸಂಘ ಹಾಳಾಗಿ ಹೋಗ್ಯದ.
ನಾಳೆ ನಾಳೆ ಕಬ್ಬು ಬೆಳೆಗಾರರ ಜೊತೆ ಮಾತುಕತೆ ನಾಳಿದ್ದು ಅಂದ್ರೆ ಏಳನೇ ತಾರೀಕು ತಾವೇನ್ ಹೆದ್ದಾರಿ ಬಂದ್ ಮಾಡ್ತೀವಂದ್ರಿ, ಅವತ್ತು ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತುಕತೆ, ಅದಾದ ಮೇಲೆ ಡಿ ಸಿ ಎಸ್ ಪಿ ಅಭಿಪ್ರಾಯ. ಅಂದ್ರ ಬರೋಬ್ಬರಿ ನಾಲ್ಕೈದು ದಿನ ಕಳೆಯವ್ರಿ. ಸಮಯ ಖರೀದಿ ಮಾಡುವಂತಹ ಒಂದು ಇದಕ್ಕೆ ಬಂದಿದ್ದಾರೆ ಎಚ್ ಕೆ ಪಾಟೀಲ್.
ಬಹಳ ಒಳ್ಳೆ ವಿಚಾರ. ಅವರು ಕೂಡ ಎನ್ ಎಚ್ ಫೋರ್ ಮ್ಯಾಗ ಏನ್ ನಾವು ನ್ಯಾಷನಲ್ ಹೈವೇ ಮ್ಯಾಗ ಸ್ಟ್ರೈಕ್ ಮಾಡ್ತೀವಿ, ಅಲ್ಲೇ ಬಂದಲ್ಲೇ ಹೈವೇ ಮ್ಯಾಗ ನಮ್ಮ ನಿರ್ಧಾರ ತಿಳಿಸ್ಲಿ, ಹೋರಾಟ ಹಿಂದ್ ತಕೊಳ್ತೀವಿ. ಅದ್ರ ಹೋರಾಟ ನಿರಂತರ ಇರ್ತದ.
ಆಗ ಆದ್ರ ನಾಳೆ ಎಷ್ಟು ಗಂಟೆ ಒಳಗಡೆ ಅವರು ತಮ್ಮ ಒಂದು ನಿರ್ಧಾರ ಹೇಳ್ಬೇಕ್ರಿ.
ಸಾಯಂಕಾಲ ಏಳು ಅಥವಾ ಎಂಟು ಗಂಟೆ ಒಳಗಡೆ ಹೇಳಬೇಕು. ಹೇಳದೇ ಇದ್ರೆ ನಮ್ಮ ಹೋರಾಟ ನಿರಂತರ ಇರ್ತದ. ರಾಷ್ಟ್ರ ನಾವು ಮೂರ್ ಸಾವಿರದ ಐದ್ನೂರ್ ಕೇಳಿವಿ, ಅವ್ರು ಮೂರ್ ಸಾವಿರದ ಎರಡ್ನೂರಕ್ಕೆ ಬಂದಾರ.
ಏ ಏನ್ ನಿರ್ಧಾರ ಹೇಳ್ಬೇಕ್ರಿ ನೀವು?
ಒಂದ್ ಸ್ವಲ್ಪ ಹಿಡಿದಂದ್ರೆ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು, ನಾವು ಹೆಚ್ಚಿಗೆ ಮಾಡ್ಕೊಂಡ್ ಇದಾಗ್ಬೇಕಂತ.
ಅಂದ್ರೆ ಮೂರ್ ಸಾವಿರದ ಐನೂರ ಅಥವಾ ಮೂರ್ ಸಾವಿರದ ಮುನ್ನೂರಿಂದ ಮೂರ್ ಸಾವಿರದ ಐನೂರ ಒಳಗ.
ಒಂದ್ ಮೂರ್ ಸಾವಿರದ ನಾಲ್ಕನೂರ್ ಮೇಲ್ಗಡೆ ಆದ್ರೆ ನಮ್ಮೊಂದು ಒಪ್ಪಿಗೆ ಅದ ಅಂತ
ಸೊ ಅದು ಹೇಳಿದ್ರೆ ಮಾತ್ರ ಹೋರಾಟ ಹಿಂಗ್ ತಕ್ಕೋತೀರಿ, ಅದು ಇಲ್ಲದೆ ಬೇರೆ ಮತ್ತೆ ಏನಾದ್ರೂ ಹೇಳಿದ್ರ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಬೇರೆ ಯಾವುದೇ ಮಾರ್ಗ ಇಲ್ಲ. ಮೂರ್ ಲಕ್ಷ ಜನ ಬಂದದ, ಹೈವೇ ಬಂದ್ ಮಾಡಿದ್ರೆ ಹತ್ತು ಲಕ್ಷ ಜನ ಬರ್ತದ. ಇಡೀ ರಾಜ್ಯವನ್ನ ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ತಾಕತ್ತು ಗುರ್ಲಾಪುರದೊಳಗದ.
ಆರನೇ ತಾರೀಕು ಸಂಜೆ ಏಳು ಗಂಟೆ ಒಳಗಡೆ ನಿರ್ಧಾರ ಹೇಳಲಿಲ್ಲ ಅಂದ್ರೆ ಏಳನೇ ತಾರೀಕು ಇಡೀ ರಾಜ್ಯ ಬಂದ್ ಮಾಡ್ತೀರಿ.
ಸಂಪೂರ್ಣ ಬಂದ್ ಆಗ್ತದೆ. ಈಗಾಗಲೇ ಬಂದ್ ಆಗ್ಯದ, ನಾವು ಕರೆ ಕೊಟ್ಟಿಲ್ಲ, ಬಂದ್ ಆಗ್ಯದ. ಕರೆ ಕೊಟ್ಟಿವಿ ಅಂದ್ರೆ ಇಡೀ ರಾಜ್ಯ ಸಂಪೂರ್ಣ ಬಂದ್ ಆಗ್ತದೆ.
ಎಲ್ಲೆಲ್ಲಿ ಹೆದ್ದಾರಿ ಬಂದ್ ಮಾಡ್ತೀರಿ?
ಹತ್ತರಿಗೆ ಹತ್ರ ಬಂದ್ ಮಾಡ್ತೀವಿ, ಬೈಲಹೊಂಗಲ್ ಮಾಡ್ತೀವಿ, ಧಾರವಾಡ ಮಾಡ್ತೀವಿ, ಹಾವೇರಿ ಮಾಡ್ತೀವಿ, ಶಿವಮೊಗ್ಗ ಮಾಡ್ತೀವಿ, ದಾವಣಗೆರೆ ಮಾಡ್ತೀವಿ. ರಾಜ್ಯದ ಎಲ್ಲಾ ಜಿಲ್ಲೆ ಆಲ್ಮೋಸ್ಟ್ ಎಲ್ಲಾ ಕಡೆ ನಾವು ಬಂದ್ ಮಾಡ್ತೀವಿ.
ಎದಕ್ ಬಂದಿದ್ರಿ ಹಂಗಾದ್ರೆ ಇವತ್ತು ಪಾಟೀಲ್ರು?
ಅದ್ರ ಅದ್ರ ಜೊತೆಗೆ ಮಹಾರಾಷ್ಟ್ರ ಕೂಡ ನಮ್ಗೆ ಸಹಕಾರ ಕೊಟ್ಟದ. ಮಹಾರಾಷ್ಟ್ರ ಸಂಪೂರ್ಣ ಬಂದ್ ಮಾಡ್ತೀನಿ ಅಂತ ರಾಜ ಪಾಟೀಲ್ ರಾಗ ಸುಮ್ಮನೆ ಭೇಟಿಯಾಗಿ ಹೋಗ್ಲಿಕ್ಕೆ ಸರ್ಕಾರ ಸಂದೇಶ ಕೊಡ್ಲಿಕ್ಕೆ ಬಂದಿಲ್ಲ.
ಹಾಗಾದ್ರೆ ಎದಕ್ ಬಂದಿದ್ರಿ ಅವ್ರು?
ಇದನ್ನ ಸರಿ ಮಾಡಿ ಏನಾದ್ರೂ ಎಬ್ಬಿಸ್ಬೇಕಂತ ಬಂದಿದ್ರು. ಅದೇ ನಡೆಯಂಗಿಲ್ಲ ರಾಜಕಾರಣ ಇಲ್ಲಿ.
ಅಲ್ರಿ, ಗದಗ ಎಚ್ ಕೆ ಪಾಟೀಲ್ ಬಂದಾರ, ನಿಮ್ಮ ಸಚಿವರು ಎಲ್ಲದಾರ್ರಿ? ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ ಸತೀಶ್ ಜಾರಕಿಹೊಳಿ.
ಅವರೆಲ್ಲ ಬ್ರೆಜಿಲ್, ಅವ್ರ ಏನೋ ವಿದೇಶಕ್ಕೆ ಹೋಗ್ಯಾರ ಅಂತ ಸುದ್ದಿ ಬರಾಕತ್ತದ, ವಾಪಸ್ ಬರ್ತಾರೋ ಡೌಟ್ ಅದ್ ನನಗೆ.
ಈಗ ರಾಜ್ಯದ ಜನತೆಗೆ ಆ ಸಚಿವರಿಗೆ ಏನಾದ್ರೂ ತಾವು ಸಂದೇಶ ಕೊಡೋಕ್ ಇಷ್ಟಪಡ್ತೀರಾ?
ಅವ್ರಿಗೇನು ಸಂದೇಶ ಕೊಡ್ಲಿಕ್ಕೆ ಏನಿಲ್ಲ. ಅವರ ರೈತರ ಪಾಲಿಗೆ ಸತ್ತಂಗ ಆಗ್ಯಾರ, ನಮ್ ಪರವಾಗಿಲ್ಲ.
ಅವ್ರ ಹೆಸರು
ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರೈತರ ಪರವಾಗಿ ಸತ್ತಂಗ ಜೀವನ ಮಾಡಾಕತ್ತಾರ. ದಯವಿಟ್ಟು ಬಂದು ಘೋಷಣೆ ಮಾಡ್ರಿ, ಹೋರಾಟ ಹಿಂದ್ ತಕ್ಕೊಳ್ತೀವಿ ನಾವು.
ಹಾಗಾದ್ರೆ ಮುಖ್ಯಮಂತ್ರಿಗಳ ಜೊತೆ ತಾವು ಚರ್ಚೆ ಮಾಡಲ್ಲ?
ಹೋಗಲ್ಲ ಹೋಗಲ್ಲ ಮೇಡಮ್, ಯಾರ ಜೊತೆನೂ ನಾವು ಹೋಗಲ್ಲ, ನಮ್ ಜೊತೆನ ಅವ್ರು ಬರ್ಬೇಕು.
ಇವತ್ ಇವತ್ತು ನಾಳೆ ಹೋರಾಟ ಇರುತ್ತಾ ಅಥವಾ ಮನೆ ಕಳಿಸ್ತೀರಾ ರೈತರನ್ನ?
ಎಲ್ಲಾರು ಇಲ್ಲೇ ಇರ್ತಾರೆ ಮೇಡಮ್, ಊಟ ಮಾಡ್ತಾರ. ತಾವು ಮಾಧ್ಯಮದವರೆಲ್ಲ ಪ್ರಸಾದ ಮಾಡ್ರಿ, ನಮ್ ಜೊತೆ ಸಹಕಾರ ಕೊಡ್ರಿ ಅಂತ ವಿನಂತಿ ಮಾಡ್ಕೊ.
ಇದು ರಾತ್ರಿ ಧರಣಿನ
ಅಹೋರಾತ್ರಿ ಧರಣಿ ಇರ್ತದೆ.
ನಾಳೆ ಸಿಎಂ ಏನ್ ಮನವಿ ಮಾಡ್ಕೋತೀರಿ?
ಸಿಎಂಗ ಮನವಿ ಏನ್ ಮಾಡ್ಕೋತೀವಿ, ಮೂರ್ ಸಾವಿರದ ಐದ್ನೂರು ಕೇಳಿವಲ್ಲ, ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು, ಡಿ ಸಿ ಅವ್ರನ್ನು ಮತ್ತೆ ಎಸ್ ಪಿ ಅವ್ರನ್ನ ಕರ್ಕೊಂಡು ಮೀಟಿಂಗ್ ಮಾಡ್ರಿ, ಫ್ಯಾಕ್ಟರಿ ಅವ್ರನ್ನ ಕರೀರಿ. ಅವ್ರು ಕೊಡಕ್ ಆಗ್ಲಿಕ್ಕಂದ್ರೆ ನೀವು ಬೆಂಬಲ ಬೆಲೆ ಘೋಷಣೆ ಮಾಡಿ ನಮ್ಗೊಂದು ರೇಟ್ ಘೋಷಣೆ ಮಾಡಿದ್ರಿ ಅಂತಂದ್ರೆ ನಾವು ಹೋರಾಟ ಸಾಯಂಕಾಲ ಹಿಂದ್ ತಕ್ಕೋತೀವಿ. ಇಲ್ಲಾಂದ್ರೆ ನಾವು ಈಗಾಗಲೇ ಘೋಷಣೆ ಮಾಡಿಬಿಟ್ಟಿವಿ, ಕರ್ನಾಟಕ ಮಹಾರಾಷ್ಟ್ರ ಎರಡೂ ಬಂದ್ ಮಾಡ್ತೀವಿ ಅಂತ ಹೇಳಿ. ಅದು ನಿರಂತರ ಇದ್ದೇ ಇರ್ತದೆ.
ಉಪ ಉತ್ಪನ್ನಗಳ ಮೇಲೆ ಸಾವಿರ ರೂಪಾಯಿ ಕೊಡ್ಬೇಕು ರಾಜ್ಯ ಸರ್ಕಾರ ಅಂತ ಕೇಳಿದ್ದೀರಲ್ಲ, ಅದು ಇಮಿಡಿಯೇಟ್ ನಾಳೆನೆ ಅನೌನ್ಸ್ ಮಾಡ್ಬೇಕು. ಅದಕ್ಕೆ ಟೈಮ್ ತಗೊಂಡ್ರೆ ನಡೀತದೆ ಸರ್.
ಮೇಡಮ್, ಅದಕ್ಕೆ ಹೇಳ್ತೀನಿ ಸಂದೇಶ, ಅಧಿವೇಶನದೊಳಗೆ ಹತ್ತರಿಂದ ಇಪ್ಪತ್ತು ಲಕ್ಷ ಜನ ನಮ್ಮ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಇಪ್ಪತ್ತು ಲಕ್ಷ ಜನ ಅಧಿವೇಶನದೊಳಗೆ ಸೇರಿ ಹೈವೇ ಬಂದ್ ಮಾಡಿ ಸರ್ಕಾರದ ಪ್ರತಿಯೊಬ್ಬ ಶಾಸಕರು ಸಚಿವರು ಅಧಿವೇಶನಕ್ಕೆ ಹೋಗ್ಲಾರ್ದಂಗೆ ತಡೆದು ಅಲ್ಲಿ ಸಾವಿರ ರೂಪಾಯಿ ತಗೊಂತೀವಿ. ಇಲ್ಲೆಲ್ಲ ನಡೀತದ.
ಅಂದ್ರೆ ಅದು ತಡ ಆದ್ರೆ ನಡೀತೈತಿ, ಆದ್ರೆ ಮೂರ್ ಸಾವಿರದ ಐನೂರು ನಾಳೆ ಸಂಜೆ ಏಳು ಗಂಟೆ ಒಳಗೆ.
ಮೂರ್ ಸಾವಿರದ ಐದ್ ನಾ ಬೇಕೇ ಬೇಕು, ಬೇಕೇ ಬೇಕು, ನೂರಕ್ ನೂರು ಬೇಕೇ ಬೇಕು. ಅದ್ರೊಳಗೆ ಏನ್ ಹಿಂದಿನ ಮಾತಿಲ್ಲ. ಹೇಳೇ ಬಿಟ್ಟಿನಲ್ಲ ಆಲ್ರೆಡಿ ನಮ್ದು. ನಾಳೆ ಹೋರಾಟ ಮೂರು ಲಕ್ಷ ಜನ.